ಮ್ಯಾನು
ಸಾಕು ಕೂತ್ಕೊಬಿಡ್ಲಿ ಅಣ್ಣ. ಅದೇ ಹೋಯ್ತಾ ಇರೋದು.
ಕೃಷ್ಣ ಹೋದ್ಯಾ? ಹೊಂಟ ಬಿಡ ಬಾ, ಈಗಲೇ ಹೊಂಟ. ದನ ದುಡ್ಡು ಇಸ್ಕೋಗು ಬಾ, ದನ ಹೊಂಟಾದೆ ಹೋಯಿಂಗ್ ಹೇಳೋದು ಬಾ ಅಂತ.
ಅಶೋಕರ ಜಗದೀಶ್ ಅವರು
ಜಗದೀಶ್ ಅವ್ರು ಬಂದಿದ್ರು, ಅದೆಲ್ಲ ಇಲ್ಲೇ ಇದೀವಿ ಅಂದ್ಬಿಟ್ಟು ಹೋಗವ್ರೆ.
ನಾನು ನೋಡಿದೆ ಅಲ್ಲಿ ಮಾಮೂಲಿ ಜಾಗದಲ್ಲಿ ಕಾಣಲಿಲ್ಲ.
ಆ ಕಡೆ ಅಲ್ಲೇ ಬಾಗೆ ಮರದ ಕೆಳಗಡೆ ಇದ್ದಾರೆ.
ಹೊಸ ಕರ ಕೊಟ್ಬಿಟ್ರೆ
ಹಾಂ, ಅದಣ್ಣ.
ಹಾ, ಕೊಟ್ಬಿಟ್ಟು
ರವಿಯವರೇ, ನೀವು ಇದೊಂದು ಕಲೀಲಿಲ್ಲ, ಕಲಿಬೇಕು ನೀವು.
ಕಲೀಲಿಲ್ಲ ಇದ. ಇಲ್ಲ, ಹೊರಿತೀನಿ ಅಷ್ಟೇ, ನ್ಯಾರ ಮಾಡೋಕೆ ಮುರಿಕೆ ಬರೋಲ್ತು.
ಇವ್ರು ಪರಿಚಯ ಸಮಯ ಕುರಿ ಮರಿಯವೆ.
ಹಾಂ, ಪರಿಚಯ
ಅವ್ರಿಗೆ ಯಾರು ಪರಿಚಯ ಇಲ್ಲ, ಅವ್ರಿಗೆ ಯಾರು
ಯಾಕೆ
ಅವ್ರ ಕಲಾವಿದರು ರವಿಯವರು.
ಪರಿಚಯ ಇಲ್ಲ. ಈಗ ನಮ್ಮ ಚಂದ್ರಣ್ಣ ಅವರು ನಾವೆಲ್ಲ ಒಂದು ಹತ್ತು ಹದಿನೈದು ವರ್ಷದ ಫ್ರೆಂಡು.
ಹಾಂ,
ಹಾಂ, ಆದರೆ ಮೂ ವರಿ ಮುರಿ ಇಲ್ಲ, ಅದು ಬರಲ್ಲ, ಆ ಥರ ಬರಲ್ಲ.
ಇದು ಇಡ ಮಾಡ್ತೀರಾ?
ಕುರಿ ಚೆನ್ನಾಗಿ ಸೆಲೆಕ್ಷನ್ ಮಾಡ್ತಾನೆ, ಜನ ಸೆಲೆಕ್ಷನ್ ಮಾಡ್ತಾನೆ.
ಹಾಂ,
ಕುರಿ ಇಂತ ಹಿಂಗೆ ಇರ್ಬೇಕು ಅಂತ.
ಕುರಿಗಳು ದನಗಳು ಎರಡೂ ಮಾಡ್ತಾರೆ.
ಹಾ, ಎರಡು
ಹಾಂ, ಎರಡು ಮಾಡು.
ಇದು ಅದ ಜೊತ ಇದ್ರ ಜೊತೆ ಒಂಟೆಯಾ?
ಮಾಡ್ತಾನೆ. ಆಡಿದ್ರೆ ಆಡಿದ್ರು ಸೆಲೆಕ್ಷನ್ ಮಾಡ್ತಾನೆ.
ಏ, ಇದು ಒಂಟಿ ಕಾರಣ, ಅದು ಕೊಟ್ಬಿಟ್ಮ ಜೊತೆಯಾ,
ಒಂಟಿ ಇತ್ತಂದ್ರೆ
ಅದೇ ಅದೇ ಅರ್ಧದು
ಅದು ಒಂಟಿನೇ,
ಅದು ನಮ್ಗೆಯಾ?
ಇದು ಒಂಟಿ ಕಣೆ.
ಅದು ಉಲ್ಟನೇ ತಿರುಗಿ.
ಒನ್ ಟ್ವೆಂಟಿ ತಂದೆ ನೀನು.
ಹಾಂ, ಅದು ಅವನಿಗೊಂದು ನನಗೊಂದು ತಂದಮ್ಮಿ.
ಇದು ದೊಡ್ಡಕರ, ಅದು ಚಿಕ್ಕರ.
ಹಂಗಾರೆ ಸಚ್ಚ ಇದೆ ನೋಡಿ, ಯಾಕಂದ್ರೆ ಇದಕ್ಕೆ ಹೋಗಕ್ಕೆ ನಿಂತ್ಕೊಳ್ಳಲ್ಲ.
ಹಾಂ
ಇಲ್ಲ ಇಲ್ಲ, ಇದು ದೊಡ್ಡದು.
ಆಹಾ, ಊಟಕ್ಕೆ ನಿಲ್ಸಕ್ಕಾಗ್ದಿಲ್ವಾ?
ನೀವಿಬ್ರು ನೀವಿಬ್ರು ಪ್ಲಾಂತ್ಗಾರರು ಕಮ್ಮಿ ಲಮಿಕ ಬರ್ತಿದ್ದೀರಿ ಕಣ ಒಬ್ಬೊಬ್ರು ಹೋಗಿ.
ಏ ಒಸಿ
ಹಾಂ, ಹೊಸಿ ಅಮಿಕ ಬಂದ ಮ್ಯಾಮ್, ಹೊಸಿ ಅಮಿಕ ಬರ್ತೀವಿ.
ಸರಿ ಈಗ ಸರಿ.
ಎಲ್ರು ಬುದ್ಧಿವಂತರಾಗ್ಬಿಟ್ಟವ್ರ ಕಣ ಅಲ್ಲಿ ನಮ್ಮ ಇವ್ರು ನೋಡ್ಬಿಟ್ಟು.
ಅದೊಂಚೂರು ಕರ್ಕೋಬೇಕದ.
ವಿಡಿಯೋ ಮಾಡ್ತಾನೆ ಸುಮ್ಮನೆ ಯಾಕೆ.
ಇಲ್ಲ, ಮಾತಾಡಿ ಮಾತಾಡಿ ಮಾತಾಡಿ.
ಅಲ್ಲ, ಎಲ್ರು ಬುದ್ಧಿವಂತರು ಇವತ್ತಿನ ಕಾಲದಲ್ಲಿ ಯಾರು ಕಮ್ಮಿ ಕೊಡಲ್ಲ ಕಣ, ಎಲ್ರು ಬುದ್ಧಿವಂತ್ರೆ ಆಗಿನ ಕಾಲದಲ್ಲಿ.
ಏನಿಲ್ಲ, ಮಾತಾಡ್ಕ ಮಾಡಿದ್ರೆ ಇನ್ನೂ ಚಂದ ಸ. ಹಾಂ, ಮಾತಾಡೋದಿದ್ರೆ
ರವಿಯವರೇ, ನೀವು ಕಲೀರಿ.
ಹಾ, ಕಲಿತೀವಿ.
ಓ ಸಾ, ಇದು ಕರೀದೇನೆ ಈಗ ಇಡೀಕ್ ಆಗುದೇವನ? ಈಗ ಕಡ್ದು ಕಡ್ದ್ಬಿಟ್ರೆ ಇಡೀಕ್ ಆದ್ದ.
ಕಲ್ತ್ಬಿಟ್ರಲ್ಲ ಸ್ವಾಮಿ, ಎಡಿಗ್ ಬಿಜ್ಜಿಯಾಗ ಹಾಕ್ಬೇಕಾಯ್ತಾ, ಎಡಿಗ್ ದಪ್ಪಾಗ ಹಾಕೋದ್ ದಕ್ಕಿಲ್ಲ.
ಹಾಂ ರವಿಯವ್ರದ್ದು ಅದು ಕೋಣ ಕೊಟ್ಬಿಟ್ರೆ ಇದೆಯಾ?
ಕೊಟ್ಬಿಟ್ಟು ಕೊಟ್ಬಿಟ್ಟು ಬಿತ್ತನೆಗೆ ಇಟ್ಕೊ ಅಂದ್ ಮಾಡ್ದ, ಕೊಟ್ಬಿಟ್ಟು.
ಅಲ್ಲ, ಬಿತ್ತನೆಗೆ ಇಟ್ಕೊಂತೀನಿ ಅಂತ ಹೇಳ್ತಿದ್ರಲ್ಲ. ಹ್ಞೂ
ಇಟ್ಕೋತಾರೆ ಇಟ್ಕೋತಾರೆ, ದುಡ್ಡು ತೋರಿಸ್ತಾರೆ.
ಗುಡ್ಸು.
ದುಡ್ಡು ಹೆಚ್ಚಾಗಿ ಕೊಟ್ಟರು ಕೊಟ್ಬಿಟ್ರು ಅತ್ತಿಗೆ.
ಬಿತ್ತನೆ ಮಾಡ್ತಾರಲ್ಲಿ.
ಅಷ್ಟೇ.
ಅವ್ರು ಮಾಡ್ತಾವ್ರ ಅವ್ರು.
ಸಣ್ಣ ಕರ ಅವತ್ತು ಈ ಥರ ತೊಡ ಸಂಧಿ ಸೇರ್ಸ್ಕೊಂಡು ಕೂಡ್ತಾರಲ್ಲ, ಓರಿ ಆದ್ರೆ ಹಿಂಗೆ ಸೇರ್ಸ್ಕೊಂಡು ಕೂತ್ಕೊಂಡಾರೆ.
ಹಾ, ಎಲ್ಲನೂ.
ಯಾವಾದ್ರೂ ಸೇರ್ಸ್ಲೇಬೇಕು.
ಮತ್ತೆ ಕಾಲ್ ಕಟ್ಟಿಲ್ವಣ ನಿಂತ್ಕಂಡ ಮತ್ತೆ ಕಾಲ್ ಕಟ್ದು ನಿಂತ್ಕಂದ ಹೋದ್ರು ಬಿಡ್ತದೆ ಎತ್ತಾಳು ಹೋದ್ರು ಅಷ್ಟೇ
ಆ ಗೊತ್ತಾಯ್ತು ಗೊತ್ತಾಯ್ತು.
ನಡ ಕಟ್ಟಿ ಕಾಲು ಕಟ್ಟರು ಮುಗೀತಾದ್ರ ಕತೆ, ಯಾವ ದೊಡ್ಡವರು ಯಾರು.
ಇದು ಅಷ್ಟೇ. ಮತ್ತೆ ಇದು ಗುಡ್ದೇಟ್ಗದ್ರ ಕತೆ ಅರ್ಧಂಬರ್ಧ ಇದಾಗೋಯ್ತದ.
ಚಂದ್ರವ್ರೆ, ನೀವು ಇವತ್ತೇನೋ ಬಂದಿದ್ದು, ದಿನ ಇರ್- ಇಲ್ಲೇ ಇದ್ದೀರಾ?
ಏ ಇಲ್ಲ ಸ್ವಾಮಿ, ನೆನ್ನೆ ಬಂದೆ.
ಎಷ್ಟು ಮಾಡಿದ್ರಿ?
ಏ ಇಲ್ಲ, ಕೊಂಬ್ ಮಾಡ್ಲಿಲ್ಲ. ರಾಜೇಗೌಡರು ಕೊಂಬ್ ಮಾಡಿದೆ ಸಂದಾಪುರ.
ಹಾಂ
ಅವ್ರು ಕಟ್ ಬಿಚ್ಚಬೇಕಾಗಿದ್ರು, ಹತ್ತಿನ ಆಗಿತ್ತು.
ಹಾಂ ಹಾಂ ಹಾಂ
ಆ, ಮಂಡ್ಯ ರಮೇಶ್ ಅಣ್ಣವರು ಬಿಸ್ತಿ ಬಂದಿರಂತೆ, ಅದಕ್ಕೆ ನೀವು ಬರೋ ಗಂಟೆ ಬಿಚ್ಚಬೇಡ ಅಂದಿರಂತೆ.
ಹಾಂ ಹಾಂ ಮಂಡ್ಯ ರಮೇಶ್ ಅಣ್ಣವ್ರು ಎಷ್ಟು ಜೊತೆ ಹಾಕೋರೆ?
ಅದಕ್ಕೆ ನೆನ್ನೆ ಸಾಯಂಕಾಲ ಬಂದೆ. ಅವ್ರು ಹಾಕ್ಲಿಲ್ಲ, ಅವ್ರ ಫ್ರೆಂಡು ಹಾಕ ಗಂಟೆ ಹಾಕಲ್ಲ ಇದೆ ಅಣ್ಣ ಗಂಟೆ.
ಹಾಕಿಲ್ಲ.
ನೆನ್ನೆ ಒಂದು ಐದು ಗಂಟೆಲಿ ಬಂದ್ರಿ. ನಾನು
ನೈ ಬಾ.
ಇದೇನಪ್ಪ?
ನಾನು ನೋಡಿದೆ ಸುಮಾರು ನೆನ್ನೆಯಿಂದ ಎಲ್ಲೂ ಬರ್ಲಿವಲ್ಲ, ಎಲ್ಲಿ ಬರ್ಲಿವಲ್ಲ.
ನಿನ್ನೆ ರಜಾ ಇಲ್ವಲ್ಲ ಅವ್ರಿಗೆ, ಇವತ್ತು ರಜಾ ಅವ್ರಿಗೆ, ಅದಕ್ಕೆ ಈಗ ಬಂದವ್ರೆ.
ಹಿಂಗೆ ಮಾಡ್ದ ತಕಾಗ ಸಾಬ್ಯಾಗಿರ್ಬೇಕು. ನಮ್ಮ ಕೂಳ ಬಡ್ಡೆ ಬಾಬಲ್ಲ ಹಂಗೆ ಮಾಡ್ಬಿಟ್ರೆ ನುಲ್ಕತ್ತವ.
ಹಾಕ್ದಾ
ಹಿಂಗೆ ಹಿಂಗೆ ಮಾಡ್ದ ತಕ ಕರ ಸಾಬ್ಯಾಗಿರ್ಬೇಕು.
ಅಲ್ಲಿ ಆ ಕಡೆಗೆ ಕಡೆಗೆ
ಅಬೇಗಂದ್ರೆ ಸಾಬ ಕಟ್ಟಾಕ್ಬೇಕಣ್ಣ, ಏನೂ ಆಗಲ್ದು. ಎರಡು ಹಗ್ಗ ಹಾಕಿ ಕಟ್ಟಾಕ್.
ಮ್ಯಾಕ್ ಕಾರ್ ಕೆಳಕ್ ಬೀಳ್ತಾ.
ಬಿಡು, ಕೈ ಬಿಡು, ಕೈ ಬಿಡು, ಬಿಡು ಬಿಡು, ಕರ ಬಿಡು, ಕಾಲ್ ಕಾಲ್ ಕೆಳಗಡೆ ಅದೇ ಸಮಯ ಹಂಗೆ.
ನಿಧಾನ.
ರಕ್ತ ನೋಡಿ.
ಈಗ ಮೊಬೈಲ್ ಆಮೇಲೆ ಕಾಲ್ ಕಾಲ್ ಮೊಬೈಲ್ ಇದ್ರೆ.
ಇದು ಸರ್ಕಾರ ಪೊಲೀಸ್ ಪ್ರಕಟಣೆ.
ಮಕ ಮಕ ತಗೋ.
ಸಾರ್ವಜನಿಕರು ತಮ್ಮ ವಾಹನಗಳನ್ನು ರಸ್ತೆ ಬದಿಯಲ್ಲಿ ನಿಲ್ಲಿಸಬಾರದು.
ಇಲ್ಲ ಇಲ್ಲ, ಅವ್ರು ಅವರೇ ಇರು, ಅವ್ರು ಏಟು ಆಗಲ್ದು ಬಿದ್ರು.
ಜೇಬುಗಳ್ಳರು, ಸರಗಳ್ಳರಿದ್ದರೆ ಎಚ್ಚರಿಕೆ.
ಮಕ ತಗೋ ಮಕ.
ಇಲ್ಲ ಬಣ್ಣ ಇರೋಣ.
ನದಿಯಲ್ಲಿ ಸ್ನಾನ ಮಾಡುವವರು ಎಚ್ಚರಿಕೆಯಿಂದ ಸ್ನಾನ ಮಾಡುವುದು ಸುಳಿಗಳಿರುತ್ತದೆ. ಯಾರಾದರೂ ಅನುಮಾನಾಸ್ಪದ ವ್ಯಕ್ತಿಗಳು ಕಂಡು ಬಂದಲ್ಲಿ ಉಪ ಪೊಲೀಸ್ ಠಾಣೆ ಬಳಿ ಕರೆದುಕೊಂಡು ಬರುವುದು. ಬೈಕ್ ಕಳ್ಳರಿದ್ದರೆ, ಮೊಬೈಲ್ ಕಳ್ಳರಿದ್ದರೆ ಎಚ್ಚರಿಕೆ. ಇದು ಸರ್ಕಾರ ಪೊಲೀಸ್ ಪ್ರಕಟಣೆ.